ಅದಕ್ಕೆ
ಮತ್ತೆ ಇವತ್ತು ಮದುವೆ ಇವತ್ತು ಮಾಡ್ತಿದ್ದೆ. ನಂದೀಶ್ವರ್ ಮುಂದೆ ಬಿಡ, ಅವನ ಮುಂದೆ ಬಿಡ.
ಮದ್ದಿ ಕೊಟ್ಟೋಗ್ಬಿಟ್ರೆ ಏನು ಕಾಣಲ್ಲ ಅಲ್ಲಿ.
ಒಂದ್ ಸ್ವಲ್ಪ ಸೈಡಿಗೆ ಬರ್ಲಿ ಬಿಡ್ರಿ ಇವರು. ಹಾ, ಕೆಳಗಡೆ ಇಟ್ಕೊಳ್ರಿ ಕೈ.
ರಾಮಚಂದ್ರ ಹಂಗೆ ಒಂಚೂರು ಹಿಂದಕ್ಕೆ ಹೋಗಿ ರಾಮಚಂದ್ರ.
ಗಜೆ ಇರು ನಿಮಿಷ, ಗಜೆ ಬರ ಬಾ, ಗಜೆ ಮುಂದೆ ಬಾ, ಗಜೆ ಬಾ ಬಾ.
ಬರ್ತೀರಾ?
ನೋಡಿ, ಅಲ್ಲಿ ಫೋಟೋದಲ್ಲಿ ಇದಾರಲ್ಲ, ಇವ್ರ ತಾತ ಕಾರ್ಪೊರೇಟರ್, ಫಸ್ಟ್ ಕಾರ್ಪೊರೇಟರ್ ಏರಿಯಾಕ್ಕೆ. ನಮ್ಮ ಪೈಲ್ವಾನ್.
ಎಲ್ಲ ವೈಡ್ ವೈಡ್ ಅಂದ್ರೆ ಎಲ್ಲಿ ಹೋಗೋದು ಹೇಳಿ?
ಕೈ ಕೆಳಗೆ.
ನಿಮಿಷ ನಿಮಿಷ ನೋಡಿ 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 ರೆಡಿ ಚೆನ್ನಾಗಿ ಕರಿ.
Happy marriage life.
Mummy ಅಪ್ಪನಂತೆ ಕೂಗಿ ಕೂಗ್ದೆ ಕೂಗ್ದೆ ಗೊತ್ತೈತೆ.
ಹಂಗೆ ಸರ್, ಹಂಗೆ ರೆಡಿ.
ಓಂಕಾರಿ ಫೋಟೋ ಚೆನ್ನಾಗಿ ತೆಗಿ ಬಾಮನೆ.
ಹಂಗೆ ಸರ್, ಹಂಗೆ ರೆಡಿ ರೆಡಿ.
ಬನ್ನಿ ಅರುಣ್ಜಿ.
ನಮ್ಮ ನಂದೀಶ್ ಕುಟುಂಬದ ಅವರ ಸಹೋದರ ಮಕ್ಕಳಾಗಿರುವಂಥ ಸುಮನ್ ನಾಯಕ್ ಮತ್ತು ಅರ್ಪಿತಾ ಅವರು ಮದುವೆಗೆ ನಾವು ಬರಬೇಕಾಗಿತ್ತು. ಈ ಹಿಂದೆ ಮದುವೆಗೆ ಬರ್ಲಿಕ್ಕೆ ಆಗಲಿಲ್ಲ. ಇವತ್ತು ಬಂದವರಿಗೆ ಆಶೀರ್ವಾದ ಮಾಡಿ ಅವರ ಆತಿಥ್ಯ ಸ್ವೀಕಾರ ಮಾಡುವಂಥ ದಿವಸ ಇವತ್ತಾಗಿತ್ತು. ಹಾಗಾಗಿ ಅವ್ರಿಗೆಲ್ಲ ಶುಭ ಹಾರೈಸಿ ಅವ್ರ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಸುಮನ್ ನಾಯಕ್ ಅರ್ಪಿತಾ ಅವರ ಬಾಳಲ್ಲಿ ದೇವರು ಬಂಗಾರದಂಥ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಇವತ್ತು ಬಂದಿರುವಂಥದ್ದು.
ಬಿಹಾರ್ ಚುನಾವಣೆ ಬಿಹಾರ್ ಚುನಾವಣೆ ಸರ್.
ಯಾರು? ಅಂದ್ರೆ ಇವತ್ತು ಮೈಸೂರಲ್ಲಿ ಇನ್ನೊಂದು ಕಾರ್ಯಕ್ರಮ ಇತ್ತು. ಬಿರ್ಸಾ ಮುಂಡಾ ಅವರ ನೂರ ಐವತ್ತನೇ ಜಯಂತಿ ಅಂಗವಾಗಿ ಏನು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಆ ಕರೆಯಂತೆ ಇಡೀ ದೇಶಾದ್ಯಂತ ಆಗ್ತಾ ಇರುವ ಕಾರ್ಯಕ್ರಮ ಇವತ್ತು ಮೈಸೂರಲ್ಲಿ ಕೂಡ ನಡೆದಿದೆ. ಸೊ ಬಿಹಾರ್ ಚುನಾವಣೆ ಇವತ್ತೇನು ಆ, ಒಂದು ಡಬಲ್ ಸೆಂಚುರಿ ಅಂತ ನಾವು ಹೇಳ್ಬೋದು. ಎರಡುನೂರಕ್ಕೂ ಹೆಚ್ಚು ಸೀಟು ಗೆಲ್ಲೋದ್ರ ಮೂಲಕ ಮಾಧ್ಯಮಗಳ ಒಂದು ಆ, ಊಹೆಗೂ ಮೀರಿ ಇವತ್ತು ಅಲ್ಲಿ ಜನರು ಆಶೀರ್ವಾದ ಮಾಡಿರುವಂಥದ್ದು. ಬರೋ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟು ಆ ತಾಯಿ ಚಾಮುಂಡೇಶ್ವರಿ ಆ ನಾಡದೇವಿ ಆಶೀರ್ವಾದದಿಂದ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಕೂಡ ದೊಡ್ಡ ಬಹುಮತದಲ್ಲಿ ಆಡಳಿತ ಮಾಡುವಂಥ ಶುಭ ಸೂಚನೆ ಬಿಹಾರಿಂದ ಇವತ್ತು ನಮಗೂ ಸಿಕ್ಕಿದೆ.
ಸರ್, ಡಿ ಕೆ ಸಿ ಮುಖ್ಯಮಂತ್ರಿ ಆಗ್ತಾರೆ
ಸೊ ಅದ್ರ ಬಗ್ಗೆ ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು. ಓಕೆ, ಬರ್ತೀವಿ.
ಸರ್, ಇವತ್ತು ನಮ್ಮ ಅಣ್ಣನ ಮಗ ಸುಮನ್ ಮತ್ತು ಅರ್ಪಿತಾ ಅವ್ರ ಮದುವೆ ಪ್ರಯುಕ್ತವಾಗಿ ಜನಾರ್ದನ್ ರೆಡ್ಡಿ ಸಾಹೇಬರು, ಅವರು ರಾಮಗ ಸಾಹೇಬರು, ಬಂಗಾರ ಹನುಮಂತು ಅವರು, ನಾಗೇಂದ್ರಣ್ಣವರು ಕೆಲವರು ಅವತ್ತು ಮದುವೆ ದಿವಸ ಭಾಗವಹಿಸೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಹಾಗೆ ನಮ್ಮನೆಗೆ ಒಂದು ಅತಿಥಿ ಸತ್ಕಾರ, ನೀವು ಬರಲೇಬೇಕು, ನಿಮಗೋಸ್ಕರ ಒಂದು ಸಣ್ಣದಾಗಿ ಏನೋ ಒಂದು ಟ್ರೀಟ್ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ ಇವತ್ತು ನಮ್ಮ ಮಾತು ಗೌರವ ಕೊಟ್ಟು ಮನೆಗೆ ಬಂದು ನಮ್ಮ ಆತಿಥ್ಯ ಸ್ವೀಕರಿಸಿ ಹೋಗಿದ್ದಾರೆ. ಅದು ತುಂಬ ಖುಷಿಯಾಗಿದೆ. ಅವರು ಬರೋದು ಹೆಚ್ಚಲ್ಲ, ಆದರೆ ನಮ್ಮ ವಾರ್ಡಿಗೆ ಬಂದಿರೋದು ಒಂದು ಒಂದೇನೋ ನಮಗೂ ಒಂಥರ ಸ್ಟ್ರೆಂತ್ ಇದ್ದಂಗೆ. ಆದ್ದರಿಂದ ಮನೆ ಮಂದಿ ಎಲ್ಲ ನಮ್ಮ ಸ್ನೇಹಿತರಾಗ್ಬೋದು, ನಮ್ಮ ಬಂಧು ಬಳಗ ಆಗ್ಬೋದು, ಎಲ್ಲರೂ ಕೂಡ ಸಂತೋಷ ಪಟ್ಟಿದ್ದಾರೆ. ಹಾಗೆ ನಮ್ಮ ವಾರ್ಡ್ ಜನತೆಯೂ ಕೂಡ ಸಂಭ್ರಮಿಸಿದ್ದಾರೆ ಈ ವಿಚಾರವಾಗಿ.
ಸರ್, ನಿಮ್ಮ ಸಂಬಂಧ ಹೆಂಗಿದೆ ಸರ್ ಸರ್?
ಸರ್, ನಾನು ಕಳೆದ ಬ ಕಳೆದ ಒಂದು ಹದಿನೈದು ವರ್ಷದಿಂದ ನಾನು ಪಾರ್ಟಿಲಿ ಸಕ್ರಿಯವಾಗಿದ್ದೀನಿ. ಸಕ್ರಿಯವಾಗಿ ಇದ್ಕೊಂಡು ನಾನು ಪಾರ್ಟಿ ಕೆಲಸ ಮಾಡಿಕೊಂಡು ಈ ಕಳೆದ ಬಾರಿ ನಮ್ಮ ಅಣ್ಣನ ಮಗನ ಮದುವೆಗೆ ಎಲ್ಲ ಥರ ಲೀಡ್ರುಗಳು, ಆಮೇಲೆ ಕಿಚ್ಚ ಸುದೀಪ್ ಸರ್ ವಿಶೇಷವಾಗಿ ಬಂದಿದ್ದರು. ಅವ್ರ ಜೊತೆ ಇವರು ಜೊತೆಗೂಡಬೇಕಿತ್ತು, ಆದರೆ ಅದು ತಪ್ಪಿದ್ರಿಂದ ಇವತ್ತು ಬಂದು ನಮಗೆ ಆ ಆಸೆನ ಪೂರೈಸಿದ್ದಾರೆ. ಅದಕ್ಕೆ ಯಾವತ್ತಿದ್ರೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ ನಾನು.
ಧನ್ಯವಾದ.